ಅಂತ ಇದು 7ನೇ ವೇತನ ಆಯಿತು. ಈಗ ಈ ಸರಿ ಸಮಾನ ವೇತನ ಆ ಮಾರಾಯ ಗೊತ್ತಿಲ್ಲ, ಯಾವ ಹೇಳ್ತಾ ಇದ್ದಾನಲ್ಲ ಅವಾಗ ಏನು ಗೊತ್ತಿಲ್ಲ ಅಂದ್ರೆ ಸರಿ ಸಮಾನ ವೇತನ ಏನು ಕೇಂದ್ರ ಸರ್ಕಾರಕ್ಕೋ ರಾಜ್ಯ ಸರ್ಕಾರಕ್ಕೋ ಅನ್ನುವ ಒಂದು ಯಾವುದೇ ಅವ ಇದು ನಿಲುವಿಲ್ಲ. ಅದಕ್ಕೆ ಕಾರ್ಮಿಕರು ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಬೀದಿಯಲ್ಲಿ ಹೋಗುವಂಥ ಪರಿಸ್ಥಿತಿ ಅಂತ ನಾನು ನಿರ್ಮಾಣ ಮಾಡಿದಂಥ ವ್ಯಕ್ತಿ ಯಾರಿದ್ರೆ ಆ ಒಂದು ಹೊಸದಾಗಿ ಹುಟ್ಟಿಕೊಟ್ಟಂಥ ಸಂಘಟನೆ ಮುಖಂಡರು ಇರ್ಬೋದು. ಇವತ್ತು ನಾವು ಮೊನ್ನೆ 9ನೇ ತಾರೀಕು ನೋಟಿಸ್ 9/12/2024 ನೋಟಿಸ್ ಸರ್ಕಾರಕ್ಕೆ ನೀಡಿದ್ವಿ. ಆ ಒಂದು ಹೋದ ಸಲ ಸ್ಟ್ರೈಕ್ ಮಾಡಿ ಹೋದದ್ದು ಆಮೇಲೆ ಹೇಳ್ತೀನಿ. 9ನೇ ತಾರೀಕು ಒಳಗಡೆ ಅವರು ನಮ್ಮ ನೋಡ್ಕೊಂಡು ಒಂದು ಇಲ್ಲಿವರೆಗೆ ಫೇಸ್ಬುಕ್ ಲೈವ್ ಬರಲಿಲ್ಲ. ನಾವು ಯಾವ ಸರ್ಕಾರಕ್ಕೆ ವಿಧಾನಸೌಧ ಮುಂದೆ ಹೋಗಿ ಸ್ಟ್ರೈಕ್, ಸುವರ್ಣಸೌಧ ಮುಂದೆ ಹೋಗಿ ಸರ್ಕಾರಕ್ಕೆ ಮನವಿ ಕೊಟ್ಟು ಯಾವಾಗ ಎಚ್ಚೆತ್ತುಕೊಂಡು ಒಂದು ವಿಡಿಯೋ ಲೈವ್ ಬಿಟ್ಟ ಏನಂತ, ಇದಕ್ಕೆ ನಮಗೆ ಸಂಬಂಧ ಇಲ್ಲ, ನಾವು ಸ್ಟ್ರೈಕ್ ಮಾಡಂಗಿಲ್ಲ ಅಂತೇಳಿ. ಯಾಕ್ರಿ ನೀವು ಬಂದು ಮನವಿ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ? ಯಾಕೆ ಸುವರ್ಣಸೌಧ ಮುಂದೆ ನಾವು ಎಲ್ಲ ಕಾರ್ಮಿಕ ಸುಮಾರು 5 ಜನ ಕಾರ್ಮಿಕರಲ್ಲಿ ಸೇರ್ಕೊಂಡು ನಾವು ನೋಟಿಸ್ ಕೊಡಕ್ಕೆ ಒಂದು ದಿವಸ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಈ ಕಾರ್ಮಿಕರ ಒಲಿಯುತ್ತ ಮನುಷ್ಯ, ಕಾರ್ಮಿಕರು ಏನು ದೇಹ ದಿವಸಗಳಿಗೆ ಮತ್ತೆ ಅವ್ರಿಗೇನು ಅನುವು ಮಾಡಿಕೊಡ್ಬೇಕಂತೇಳಿ ಏನಾರು ಇದ್ರೆ ಅವ್ನಿಗಿದ್ರೆ ಅವ್ನು ಬಂದ್ರೆ ಅಲ್ಲಿ ಹೇಳ್ಬೇಕಾಗಿತ್ತು. ನಾವ್ ಹೆಂಗೆ ನಾವು ಜಂಟಿ ಸಮಿತಿ 6-7 ಸಂಘಟನೆ ಕೊಡ್ಕೊಂಡು ನಾವು ಮನವಿಯನ್ನು ಸರ್ಕಾರ ಕೊಟ್ಟಿದ್ದೀವಿ. ನಾವು ಹಿಂಗಂಗೆ 20 ಡಿಸೆಂಬರ್ 31ರಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಈ ಸಲ ನೋಟಿಸ್ ಕೊಟ್ಟು ಆ ಥರ ಒಂದು ಏನಾರು ನೋಟಿಸ್ ಕೊಡಬೇಕಾಗಿತ್ತು, ಕಾರ್ಮಿಕರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದ್ರೆ ಅವ್ನು ಮಾಡಬೇಕಾಗಿತ್ತು. ಬಟ್ ಅಂಥದ್ದು ಏನೂ ಅವರು ಮಾಡಿಲ್ಲ. ಯಾಕಂದ್ರೆ ಅವ್ನ ಹೆಸರು ತೊಗೊಳಂಗಿಲ್ಲ, ಯಾಕಂದ್ರೆ ಹೆಸರು ತೊಗೊಳಕ್ಕೂ ಅಸಹ್ಯ ಅದನ್ನ. ಅದಕ್ಕೆ ದಯವಿಟ್ಟು ನಾ ಏನು ಹೇಳ್ತೀನಿ ಕೇಳ್ರಿ, ಕಾರ್ಮಿಕರು ಒಗ್ಗಟ್ಟಾದ್ರೆ ಮಾತ್ರ 31 ಸ್ಟ್ರೈಕ್ ಆಗುತ್ತೆ. ಯಾವುದೇ ಒಂದು ಗೋಳ ಬೆದರಿಕೆಗೆ ಇವತ್ತು ನೋಡ್ರಿ, ಸರ್ಕಾರಿ ನೌಕರಂತೆ 2019ರಲ್ಲಿ ಘೋಷಣೆ ಮಾಡಿದ ವ್ಯಕ್ತಿ ಅವತ್ತಾದ್ರೆ ಒಂದೇ ರಾತ್ರಿ ಕೈ ಬಿಟ್ಟು 10 ಡಿಮಾಂಡನ್ನು ಸರ್ಕಾರಕ್ಕೆ ಇಟ್ಟುಬಿಟ್ಟ. ಬಂದ ಹೇಳಿದ, ನನ್ನ ಸರ್ಕಾರದವ್ರು ನನ್ನ ಎಲ್ಲ ಒಪ್ಪಿಗೆಗಳು, ನನ್ನ ಬೇಡಿಕೆನೆಲ್ಲ ಒಪ್ಪಿದಾರಂತ ಬಾಜುకి ನಾವು ಕೈ ಮೈ ಕೊಟ್ಟು ಹೋಗಿಬಿಟ್ಟ. ಅವತ್ತು ಸರಿಯಾಗಿ ಇವರು ಅವತ್ತು ಸ್ಟ್ರೈಕ್ 2029 21 ಸ್ಟ್ರೈಕ್ ಆದಾಗ ಎಲ್ಲ ಸಂಘಟನೆ ಸ್ಟ್ರೈಕ್ ಮಾಡಿದೇವಿ. ಸ್ವತಃ ನಾನು ಹಿಡ್ಕೊಂಡು ನಾನು ಮನ್ಯಾಗ ಕೂತೇನೆ, ಯಾಕಂತ ಕಾರ್ಮಿಕರು ಒಳ್ಳೆ ಮಾಡಕತ್ತಾನ ಅಂತ ತಿಳ್ಕೊಂಡು ನಾವು ಬಿಟ್ಟು ಬಿಟ್ಟಿವಿ. ಇವತ್ತು ಮುಖ್ಯರವರು ಅದು ಡ್ಯೂಟಿ ಬರಲಿಲ್ಲ. ಮರುದಿವ್ಸ ನಮ್ಗೆ ಜ್ಞಾನೋದಯ ಆಯಿತು. ರಾತ್ರಿ 2 ಗಂಟೆಗೆ ಒಬ್ರು ಫೋನ್ ಮಾಡಿದ್ರು, ಹುಚ್ಚರಿದ್ರಿ ನೀವು ಅಂತಂದ. ಅವ್ನು ಯಾವುದೋ ಕಾರ್ಮಿಕನ ಉದ್ಧಾರ ಮಾಡಂಗಿಲ್ಲ, ದಯವಿಟ್ಟು ನೀವು ಡ್ಯೂಟಿಗೆ ಹಾಜರಾಗತ್ತಂದ್ರೆ ಮರುದಿವ್ಸ ಬೆಳಗ್ಗೆ 6 ಗಂಟೆಗೆ ನಾವು ಡ್ಯೂಟಿಗೆ ಹಾಜರಾಗಿದ್ದೀವಿ. ಯಾಕಂತಂದ್ರೆ ಮನಸ್ಸು ನೋವತ್ತೈತಿ. ಅದಕ್ಕೆ ನಮ್ಮ ಕಾರ್ಮಿಕರು ಅವತ್ತು ಒಳ್ಳೇದು ಮಾಡ್ತಾನಪ್ಪ ಏನೋ ಇವನ್ ತಿಳ್ಕೊಂಡು ಎಲ್ಲರೂ ಸ್ಟ್ರೈಕ್ ಮಾಡಿದಾರೆ. ಎಲ್ಲರೂ ಮನೆ ಕೊಡೋದು 2021 ಮತ್ತೆ 2020ರ ಸ್ಟ್ರೈಕ್ ಆದಾಗ ಮೊದಲನೇ ದಿವಸ ಮೊದಲನೇ 2020ರ 3 ದಿವಸ ಮನೆ ಕುಂತೀವಿ. ಆಮೇಲೆ 2021 ಆದಾಗ ನಮ್ಮ ಇಡೀ ಕಾರ್ಮಿಕ ಸಮೂಹ ಯಾರನ್ನೂ ಯಾರು ಕೇಳಕ್ ಹೋಗ್ಲಿ, ಯಾವ ಲೀಡರ್ನು ಮಾತು ಕೇಳಿಲ್ಲ. ಹೇಳಿ ಬಂದ ಬಂದ ಅಂತ ರಾತ್ರಿ ಎಲ್ಲಿಂದ ಗುಲ್ಬರ್ಗ ಸ್ಟಾರ್ಟ್ ಆದು. ಒಂದ್ ದಿವಸ ಬೆಳಗ್ಗೆನೆ ಮುಂಚಿತವಾಗಿನೇ 21ನೇ 20ನೇ ತಾರೀಕು ರಾತ್ರಿಗಳು ಎಲ್ಲ ಬಸ್ಗಳು ಬಂದದು. ಅದಕ್ಕೆ ನ್ಯಾಯ ಸಿಗಬೇಕಾಗಿತ್ತಲ್ಲ. ಇವತ್ತು ಕಾರ್ಮಿಕರು ಈ ನಮ್ಮನೆ ಒಂದು ವರ್ಷದಿಂದ ಪರದಾಡಕತ್ತೀವಿ ನಾವು. ಜಂಟಿ ಸಮಿತಿಯವರು 2023 22ರಿಂದ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ ಸರ್ಕಾರಕ್ಕೆ 43 ಬೇಡಿಕೆಗಳನ್ನ ಇಟ್ಕೊಂಡು. ಇವತ್ತು ಏನಾಗಿದೆ, ಅವನು ಏನ ಕಾರ್ಮಿಕರು ಒಳ್ಳೆಯ ಬಗ್ಗೆ ಕಾರ್ಮಿಕರು ಒಳ್ಳೇದು ಮಾಡ್ಬೇಕಾಗಿತ್ತು ಅಂತಂದ್ರೆ ನಾವು ಹೇಳ್ತಿದ್ದ. ಇಲ್ಲಿವರೆಗೆ ಯಾಕೆ ಅಂತ ನಾವು ಇಲ್ಲಿವರೆಗೆ ಯಾಕೆ ಅಂತಾನೆ, ಇಲ್ಲಿವರೆಗೆ ಯಾವುದೇ ಕಾರ್ಮಿಕ ಒಳ್ಳೇದಾಗ ಬೇಡಾಗೈತಿ, ಕಾರ್ಮಿಕರಂದ್ರೆ ಒಳ್ಳೇದಾಗಿ ನನಗೆ ಕಷ್ಟ ಕಳ್ಕೊಂಡು ನನ್ನ ಕಡೆ ಬರ್ಬೇಕನ್ನೋ ಒಂದೇ ಉದ್ದೇಶದಿಂದ ದಾರಿ ಬಿಡ್ರಿ ದಯವಿಟ್ಟು.
ಗಾಡಿಗೆ ಅಡಚಣೆ ಮಾಡಬೇಡಿ. ಅದಕ್ಕೆ ಇವತ್ತು ಏನಾಗ್ಬಿಟ್ಟ, ಕಾರ್ಮಿಕರ ಬೀದಿ ಒಂದು ಪರಿಸ್ಥಿತಿ ಯಾರು ನಿರ್ಮಾಣ ಮಾಡಕತ್ತಾರ ಅಂತಂದ್ರ, ಈಗ ನಾವು ಜಂಟಿಯವ್ರು ಸ್ಟ್ರೈಕ್ ನೋಟಿಸ್ ಕೊಟ್ಟು 23 ಕೊಟ್ಟ ನಂತರ ಈ ಒಂದು ಇವ್ ದಿನ ರಾತ್ರಿ 9 ಗಂಟೆ ಫೇಸ್ಬುಕ್ ಲೈವ್ ಬಂದು ಏನ್ ಹೇಳ್ತಾನೆ, ನಾನು ಕಾರ್ಮಿಕ ಒಳ್ಳೇದು ಮಾಡ್ತೀನಿ. ಬರೀ ಅವ್ನು ಏನದ ಉದ್ದೇಶ ಅಂತ ಬರೀ ಸೊಸೈಟಿ ಬೇಕಾ, ಸೊಸೈಟಿ ಬಗ್ಗೆ ಅಷ್ಟೇ ಬೇಕಾಗಿತ್ತು. ನಾವು ಉಳಿದ ಕಾರ್ಮಿಕರ ಸಮಸ್ಯೆಗಳು ಅವ್ಗೆ ಬೇಡಾಗಿದಾವೆ. ಇವತ್ತು 4 ವರ್ಷಗಳ ಅಗ್ರಿಮೆಂಟ್ ಆಗ್ಬೇಕಾದ್ರೆ 1947ರಲ್ಲಿ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್, ಕಾರ್ಮಿಕ ಕಾಯ್ದೆಯಿಂದ ಅಥವಾ ರಿಜಿಸ್ಟ್ರೇಷನ್ ಆದ ನಮ್ಮ ಸಂಸ್ಥೆ ಇದು. ಇದು ಯಾರ ಅಪ್ಪಗೂ ಚೇಂಜ್ ಮಾಡಕ್ ಬರೋದಿಲ್ಲ. ಇವತ್ತು ರಾಷ್ಟ್ರಪತಿ ಬಂದ್ರೆ ಮಾತ್ರ ಚೇಂಜ್ ಆಗಬೇಕು, ಸರ್ಕಾರದ ಅದಕ್ಕೆ ಅನುಮೋದನೆ ಕೊಡಬೇಕು. ಅದು ಕೇಂದ್ರ ಸರ್ಕಾರದಿಂದ ಮಾತ್ರ ಸಾಧ್ಯ ಐತಿ. ಇವತ್ತು ಆಂಧ್ರದಲ್ಲಿ ಸರ್ಕಾರ ನೌಕರ ಆಗಿಟ್ಟು ಅಂತ ಹೇಳಿದ್ರು, ಸುಮಾರು 2 ವರ್ಷದ ಘೋಷಣೆ ಆಯಿತು. ಈ ನಿನ್ನೆ ಹೋದ ವಾರದಲ್ಲಿ ಒಂದು ಬಂದು ಸರ್ಕಾರ ನೌಕರನ ಸರ್ಕಾರಕ್ಕೆ ವಜಾ ತಗೊಂಡ್ರ ಅಂತೇಳಿ. ಬಟ್ ಆದ್ರೆ ಕಾನೂನಿನ ತೊಡಕಿದೆ ಏನಂತಂದ್ರೆ ನಮ್ಮದೇ ಸಂಸ್ಥೆ ಬೇರೆ, APRT SRTC ಏನದಲ್ಲ, ಅದು 1947 ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ನಲ್ಲಿ ಆಗಿಲ್ಲ ಅಂದಾಗ ಅವ್ರು ಸರ್ಕಾರದವ್ರು ಮಾಡಿದಾರೆ. ಬಟ್ ನಮಗೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗೋದಿಲ್ಲ. ಇವತ್ತು ಕಾರ್ಮಿಕರನ್ನು ಏನು ಮಾಡಕತ್ತಾನ ಅಂತಂದ್ರೆ, ಆ ಮನುಷ್ಯ ರಾತ್ರಿ 9 ಗಂಟೆ ಫೇಸ್ಬುಕ್ ಲೈವ್ ಬಂದು ಯಾವ ಮೂಮೆಂಟ್ನಾಗ ಇರ್ತಾನೋ ಗೊತ್ತಿಲ್ಲ. ಅದಕ್ಕೆ ಆ ಫೇಸ್ಬುಕ್ ಲೈವ್ ಮಂದಿ ಕಿವ್ಯಾಗ ಕೆಸರು ತುಂಬಿ ನಮ್ಮನೆ ವಿನಾಶ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಅಂಥವ್ರ ಮಾತಿಗೆ ಬೆಲೆ ಕೊಡಬೇಡ್ರಿ ನೀವು. ನಿಜವಾದ ಲೀಡರ್ಗಳು ಯಾರು ಇದ್ರು ಅನಂತ ಸುಬ್ರಹ್ಮಣ್ಯ ಶರ್ಮ ಅವ್ರು, ಇದನ್ನ ದಯವಿಟ್ಟು ತಿಳಿಯಾಕ ತಗೊಳ್ರಿ ನೀವು. ಯಾಕಂತಂದ್ರೆ ಕಾರ್ಮಿಕ ಸುಮಾರು 60 ವರ್ಷಗಳ ಕಾಲ ಕೆಲಸ ಮಾಡಿದಂಥವ್ರು. ಇವತ್ತು ಮತ್ತೊಂದು, ಇವತ್ತು ರಾಜ್ಯ ಸರ್ಕಾರಕ್ಕೆ ನಮಗೆ ವ್ಯತ್ಯಾಸ ಎಲ್ಲಾಗಿದೆ, ದಯವಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. 1993ರಲ್ಲಿ ಅನಂತ ಸುಬ್ರಹ್ಮಣ್ಯ ನೇತೃತ್ವದ ಸರ್ಕಾರ ಇನ್ನೇನು ನಮ್ಮ ಫೆಡರೇಷನ್ ಬಂದಾಗ 1990 ಮ್ಯಾನೇಜ್ಮೆಂಟ್ ಸರ್ಕಾರ ಏನು ಅಗ್ರಿಮೆಂಟ್ ಮಾಡ್ಯಾರ, 1993ರಿಂದ 2012ರವರೆಗೆ ಅಗ್ರಿಮೆಂಟ್ ಯಾರು ಮಾಡಿಲ್ಲ. ನಂತರ 2012 ಮತ್ತು 16, 2022 ನಾವು ಎರಡು ಸಂಘಟನೆ ಕುಡ್ಕೊಂಡು ಮಾಡಿದ್ದೇವೆ. SC ಸಂಘಟನೆ, 6 ಸಂಘಟನೆ, 7 ಸಂಘಟನೆ ಕುಡ್ಕೊಂಡು ನಾವು ಜಂಟಿಯಾಗಿ ಮಾಡಿದ್ದೇವೆ. ಬಟ್ ಈ ಅವ್ರು ಏನು ಹೇಳ್ತಾರಂತಂದ್ರೆ, ಸುಮಾರು 20 40 ವರ್ಷಗಳಿಂದ ಇದ್ದಂಥ ಸಂಘಟನೆಗಳು ಯಾವುದೇ ಕಾರಣ ಒಳ್ಳೆಯದನ್ನು ಮಾಡಿಲ್ಲ, ಅಗ್ರಿಮೆಂಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಶುದ್ಧ ತಪ್ಪು. ಅವ್ರು ಹೇಳಿ ಸದ್ಯ ಅವ್ರಿಗೂ ಗೊತ್ತಿದೆ, ಯಾರಿಗೆ ಮಾತಾಡ್ತಾರಲ್ಲ ಅವ್ರಿಗೂ ಗೊತ್ತಿದೆ. ಏನಂತಂದ್ರೆ 1993ರಿಂದ 2012ರವರೆಗೆ ಯಾವುದೇ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಯಾರನ್ನೂ ಅಗ್ರಿಮೆಂಟ್ ಮಾಡಕ್ಕೆ ಕರೆದಿಲ್ಲ. ಅದು ನಮ್ಮ ಮುಖ್ಯರು ಹೇಳ್ತಾರೆ ಈಗ ಮುಂದೆ. ಅದಕ್ಕೆ ಅವ್ರಿಗೆ ಏನಾಗೈತೆ ಅಂತ ತಪ್ಪು ಕಲ್ಪನಾ. ಕಾರ್ಮಿಕರು ಏನು ಹೇಳಕತ್ತಂತ, 40 ವರ್ಷ 50 ವರ್ಷಗಳು ಇದ್ದಂಥ ಸಂಘಟನೆಗಳು ಕಾರ್ಮಿಕರಿಗನ್ನ ತುಳಿದಾರೆ, ತುಳಿದ ಕಾರ್ಮಿಕ ಯಾವುದೇ ಸವಲತ್ತು ಕೊಡಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅವ್ರದ್ದು ಮೂರ್ಖತನ. ಯಾಕಂತ ಅವ್ರಿಗೆ ಗೊತ್ತೈತೆ, ಕಾರ್ಮಿಕರ ಏನೇನು ಕಾರ್ಮಿಕರ ಮನವೊಲಿಸೋ ಸಲುವಾಗಿ ಈ ನಮ್ಮನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ರೆ ಅದನ್ನ ನಿಲ್ಲಿಸಬೇಕು. ಮತ್ತು ಈ ಬರುವ ದಿನಗಳಲ್ಲಿ ಆಯ್ತಪ್ಪ, ನಾವು 2022ರಿಂದ ಇಲ್ಲಿವರೆಗೆ ನಾವು ಜಂಟಿಯಾಗಿ ಹೋರಾಡಕತ್ತೀವಿ. ಈ ಇಲ್ಲಿರ್ತಕ್ಕಂಥ ಏನು ಇವತ್ತು ಮಾನ್ಬಾ ಸಂಘಟನೆ ಇದೆ, ಹೊಸದಾಗಿ ಹುಟ್ಟಿಕೊಂಡ ಸಂಘಟನೆ ಅವ್ರು ಹೋಗಿ ಹೇಳ್ಬೇಕಾಗಿತ್ತು, ಇಲ್ಲ ಸರ್ ನಮ್ದು ಒಂದು ಬೇಡಿಕೆ ಐತಿ, ಅಥವಾ ನಾವು ಅವ್ರ ಜೋಡಿ ಕುಡ್ಕೋತೀವಿ ಐತಿ, ಜಂಟಿ ಕ್ರಿಯಾ ಸಮಿತಿ ನಾವು ಸೇರ್ಕೊಂತೇವೆ ಅಂತ ಹೇಳ್ಬೇಕಾಗಿತ್ತು. ಅವ್ರ ಕಾರ್ಮಿಕರನ್ನು ಒಳ್ಳೆಯದನ್ನು ಮಾಡೋದನ್ನ ಯಾವುದೋ ಅವ್ರ ಆಶಾಭಾವನೆ ಇಟ್ಕೊಂಡಿರೋ, ದಯವಿಟ್ಟು ತಪ್ಪು ತಿಳ್ಕೊ, ನೀವು ಕಾರ್ಮಿಕರು ತಿಳ್ಕೊಳ್ರಿ. ಯಾಕಂತಂದ್ರೆ ಕಾರ್ಮಿಕರಿಗೆ ಸಮಸ್ಯೆ ಇಟ್ಕೊಂಡು ನನ್ನ ಕಡೆ ಬರ್ಬೇಕಂತೇಳಿ. ಈಗಂತೂ ಆ ಮಾರಾಯರು ಯಾರು ಅದಾರಲ್ಲ, ಮತ್ತೊಂದು ಹೇಳಕ್ಕೆ 2021ರಲ್ಲಿ ಸ್ಟ್ರೈಕ್ ಆಯ್ತಲ್ಲ, BMTC ಅವರು ಸುಮಾರು 2,500 ಜನ ಡಿಸ್ಮಿಸ್ ಆಗಿದ್ದಾರೆ.
ಅವರನ್ನ ಇವತ್ತ ನಿಯಮ ಒಂದು ಸಂಸ್ಥೆಯವರು ಒಂದು ನಿಯಮ ಹೊರಡಿಸಿ ಏನಂದ್ರೆ ಒಂದು ಮೆಮೊರಂಡಮ್ ತಯಾರು ಮಾಡ್ಯಾರ ಅವ್ರಿಗೆ. ಅವ್ರ ನೌಕರಿ ವಾಪಸ್ ಬರಬೇಕಾದ್ರೆ ಅವ್ರು ಏನು ಬರ್ಸ್ಕೊಳಕತ್ತಾರ ಅಂತಂದ್ರೆ ಸುಮಾರು 20 ವರ್ಷ ಸರ್ವಿಸ್ ಬಿಟ್ಟು ಕೊಡಬೇಕು. ನಾವು ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಾಕತ್ತೇನಿ. ಇನ್ನು ಮುಂದೆ ಯಾವುದೇ ಸಂಘಟನೆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಯಾವುದೇ ಸಂಘಟನೆ ಸ್ಟ್ರೈಕನ್ನು ಕಾಲ್ ಮಾಡಿದಾಗ ನಾವು ಅಲ್ಲಿ ಹೋಗಂಗಿಲ್ಲ, ಅವತ್ತು ನಾವು ಹಾಜರಾತಿ ಕೊಡ್ತೇವೆ ಅಂತೇಳಿ ಬರ್ಸ್ಕೊಂಡು ಸುಮಾರು 1800 ಮಂದಿಗೆ ಇವತ್ತು BMTC ನೌಕರಿ ಕೊಟ್ಟಿದ್ದಾರೆ. ಇನ್ನೂ 5527 ಜನ ಹೊರಗದಾರ. ಅವ್ರು ಏನಂತಂದ್ರೆ ಬೀದಿ ಪಾಲಾಗ್ಯಾರ ಅವ್ರ ಕಾರ್ಮಿಕರು. ಯಾರಿಂದ ಬೀದಿ ಪಾಲಾದ್ರು ಅವ್ರು ಆ ಸಂಘಟನೆ ಬೈತಾರ ಅವ್ರು, ಆ ಮಾರಂದ ನಾವು ಹಾಳಾಗ್ಯಾರ ಅಂತೇಳಿ. ನಾ ನಿಜ ಹೇಳ್ತೀನಿ ಕಾರ್ಮಿಕರೇ, ಈ ಒಂದು ತಿಂಗಳಿಂದ ಬೆಂಗಳೂರಲ್ಲಿ ಹೋಗಿದ್ದೆ. ಒಬ್ಬ ನನಗೆ ಅಗದಿ ಆತ್ಮೀಯ ಇಲ್ಲಿ ಹುಬ್ಬಳ್ಳಿ ಸೈಡ್ ಅವ್ನು ಕಂಡಕ್ಟರ್ ಹೋಟೆಲ್ ಸಪ್ಲೈ ಮಾಡ್ತಾ ಇದ್ದ. ಯಾಕೆ ಹೋಗೋರು ಹಿಂಗ್ಯಾಕಂತ, ಇಲ್ಲ ಪುಣ್ಯಾತ್ಮಂದ ಈ ಪರಿಸ್ಥಿತಿ ಬಂದೀನಿ ಸರ್, ನಾನು ಕಂಡಕ್ಟರ್, ನನಗೆ ಏನು ಮಾಡೋಕ್ಕಾಗದಕ್ಕೆ ಈ ಕೆಲಸ ಮಾಡಕತ್ತೀನಿ ರೀ. ನಾ ಹೆಂಡ್ರ ಮಕ್ಕಳು BMTC ಕೆಲಸ ಇಲ್ಲಿ ನಾ ಬೆಂಗಳೂರಲ್ಲಿ ಜೀವನ ಮಾಡ್ತೀನಿ ಸರ್. ನನಗೆ ಸುಮಾರು ಒಂದು 12,000 ಪೇಮೆಂಟ್ ಕೊಡ್ತಾರೆ ಸರ್. ಮತ್ತು ಉಳಿದ ಸಮಯನ ಬೇರೆ ಕೆಲಸ ನಾನು ಆಟೋ ಓಡಿಸಿ ಅದು ಜೀವನ ಮಾಡಕತ್ತೀನಿ ಸರ್ ಅಂತ ಇದ್ದ. ಯಾರಿಂದ ಆಯ್ತು ಇದೆಲ್ಲ ಇದನ್ನ ತಿಳ್ಕೊಡ್ರಿ ಕಾರ್ಮಿಕರೇ. ಇನ್ನು ಎಲ್ಲ ಕಾರ್ಮಿಕರು ಈ ಕೆಲಸಕ್ಕೆ ಹಚ್ಚೋದೇನು ಭಾಳ ದಿವಸ ಇಲ್ಲ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.